ಹಾಯ್ ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ದೋಸ್ತರು. ಇವತ್ತು ನಾವು ಬಂದಿದ್ದು ಅಮಿನಗಡ ಮಾರ್ಕೆಟ್ ದೋಸ್ತರ. ದೋಸ್ತರು ನೋಡ್ತಿರ್ಬೋದು, ಸ್ವಲ್ಪ ಯಾಕೋ ಮಾರ್ಕೆಟ್ ನಾರ್ಮಲ್ ಐತಿ, ಮರಿಗಳು ಸ್ವಲ್ಪ ಕಮ್ಮಿ ಅದಾವು. ಅದೇ ಥರ ಮಾರ್ಕೆಟಿಂಗ್ ಸ್ವಲ್ಪ ಕಮ್ಮಿ ಐತಿ. ಈಗ ನೀವು ನೋಡ್ತಿರ್ಬೋದು 7:30ರಿಂದ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೀವಿ. ಇವತ್ತಿನ ವಿಡಿಯೋದಾಗ ದೋಸ್ತರ ನೋಡೋಣಂತ. ಇಲ್ಲಿ ನಿಮಗೆ ಗೊತ್ತಿರ್ಬೋದು, ಕಾಮನ್ ಆಗಿ ಎಳಗ ಮರಿ ಜಾಸ್ತಿ ಬರ್ತಾವು, ಮತ್ತು ಫೈಟರ್ ಮರಿ ಸ್ವಲ್ಪ ಬರ್ತಾವು. ದೊಡ್ಡ ಫೈಟರ್ ಮರಿ ಬರ್ತಾವ ದೋಸ್ತರು. ಇಲ್ಲಿ ದೊಡ್ಡ ಅಂದ್ರೆ ಎಲ್ಲ ಆಟದ ಮರಿಗಳು ಬರ್ತಾವು. ಇವತ್ತಿನ ವಿಡಿಯೋದಾಗ ಯಾವ ಮರಿ ಯಾವ ಥರ ರೇಟ್ ನಡೆಯುತ್ತೆ ಎಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ ದೋಸ್ತರ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಮಗ್ಳು bell icon click ಮಾಡ್ಕೊಳ್ಳಿ. ಅಂದ್ರೆ ದೋಸ್ತರ ನೆಕ್ಸ್ಟ್ ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತದೆ. ಬರ್ರಿ ದೋಸ್ತರ, ವಿಡಿಯೋ ಶುರು ಮಾಡೋಣ. ಬರ್ರಿ ದೋಸ್ತರ, ಎಳಗ ಮರಿಯಿಂದ ಚಲೋ ಮಾಡೋಣ ಬರ್ರಿ ದೋಸ್ತರ. ನೋಡ್ತಿರ್ಬೋದು, ಇಲ್ಲಿ ಅದ ನೋಡಿ ದೋಸ್ತರ, ಮೂರು ಮರಿಗಳು ಮಾಲಕರು ಹಿಡ್ಕೊಂಡು ನಿಂತಾರ. ತೂಕ ಆಲ್ರೆಡಿ ತೂಕ ಬಂದ್ಬಿಟ್ಟಿದೆ ನೋಡಿ ದೋಸ್ತರ, ನೋಡ್ತಿರ್ಬೋದು. ಮಾಲಕ್ರ ಹೆಂಗೈತ್ರಿ ರೇಟ್?
ಇವು ರೇಟು 14.5 ಹೇಳ್ತೀವಿ ರೀ.
14.5 ಒಂದೊಂದು ಮರಿಗೆ.
ಹ್ಞೂ.
ನೋಡ, 14,500 ವ್ಯಾಪಾರ ಹೇಳಕತ್ತಾರ. ಇದು ಒಂದ ಮರಿ ಸಿಂಗಲ್ ಅದ್ರಿ,
ಹ್ಞೂ, ಕೇಳ್ರಿ ಅದು.
ಒಟ್ಟು ಸೇಮ ಸೇಮ್ ರೇಟ್ 14.5 ಐತ್ರಿ.
ಸೇಮ್ ರೇಟ್.
ನೋಡ್ ದೋಸ್ತರ, ಸೇಮ್ ರೇಟ್. ನಾ ಈ ಮರಿ ಕೇಳತ್ತೀನಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಿ?
ನೋಡಿ, ಹೆಚ್ಚು ಕಮ್ಮಿ ಕೊಡ್ತೀವಿ ರೀ. ಹಾಂ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಕೇಳ್ಯಾರೇನ್ರಿ ಮಾಲಕ್ರ ಯಾರು?
ಹ್ಞೂ, ಕೇಳಕ್ಕಂತಾರೆ.
ಎಷ್ಟೊತ್ತ ನಡೆದವು?
ಇವು 12,000 ಕೇಳ್ತಾರೆ, 12,200 ಹಂಗೆ ಕೇಳ್ತಾರೆ.
ಒಟ್ಟು 12ರ ಮ್ಯಾಲ ನಡ್ದೈತಿ ನೋಡೋಸ್ತ್ರ.
ಹಾಂ, 12 ಒಳಗಿಲ್ಲ.
ಇವು ಮರಿಗಳು 12ರ ಮ್ಯಾಲ ನಡತ್ತಂತ, 12ರ ಒಳಗೆ ಇಲ್ಲ ಅಂತಾರ ನೋಡ್ರಿ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ಮಾಲಕ್ರ?
ನಾವು ಈಗ 12,800 ಹೇಳ್ಬಿಟ್ಟಿನಿ, ಅವ್ರು 12,200 ಹಂಗೆ ಕೇಳ್ಯಾರ.
12,800 ಫೈನಲ್. ಹೌದೇನ್ರಿ? ಇನ್ನು 5-6 ರೂಪಾಯಿ ವ್ಯಾಪಾರ ನಿಂತೈತಿ ನೋಡ.
ಹ್ಞೂ, ಹಠ ನಿಂತೈತಿ.
12,200 ತನಕ ಕೇರ್ ಅಂತ ಇವ್ರು 12,800 ಬಂದ್ರೆ ಕೊಡ್ತಾರಂತ ನೋಡ್ರಿ. ಅಣ್ಣ, ಒಂದ್ 4-5 ತಿಂಗಳು ಮರಿ ಅದ ನೀವು?
ಹಾಂ, ಹಠ ಅದಾವ.
4-5 ತಿಂಗಳು, 4-5 ತಿಂಗಳು ಮರಿ ನೋಡ್ರಿ. ನೋಡ್ರಿ ದೋಸ್ತರ, ಇವು ಜಸ್ಟ್ ವ್ಯಾಪಾರ ಅದ ಅಂತ ನೋಡ್ರಿ. ಮಾಲಕ್ರಿ ನಿಮ್ಮ ಅನ್ರಿ ಏನ್ ತಗೊಂಡ್ರ? ನಿಮ್ಮ ಕೊಟ್ರೇನ್ರಿ? ಹೆಂಗದ್ರಿ ವ್ಯಾಪಾರ?
9,700.
9,700 ನೋಡೋಸ್ರಿ. 9,700 ರೂಪಾಯಿ, 700 ಹಂಗ ಹಾಗೆ ಅಂತ ನೋಡ್ರಿ ಒಂದೊಂದ್ ಮರಿ. ಇವು ಎಷ್ಟದ ರೀ ಮರಿಗಳು?
55.
55 ಮರಿಗಳು, 55 ಮರಿಗಳು ಅಂತ ನೋಡ್ರಿ. ಯಾವ್ರಿಗೆ?
ಐಹೊಳೆ.
ಏಳರಿಗೆ ಅಂತ ನೋಡ್ರಿ. ಇವು 55 ಮರಿಗಳು 9,700 ಹಂಗ ವ್ಯಾಪಾರ ಆಗಿ ನೋಡ್ರಿ. ನೋಡ್ತಿರ್ಬೋದು, ಮಿಕ್ಸ್ ಅದ ರೀ. ಇವು ಒಂದೊಂದ್ ಮರಿ ಒಂದ್ ಒಳ್ಳೊಳ್ಳೆ ಕ್ವಾಲಿಟಿ ಅದ, ಒಂದೊಂದ್ ಸಣ್ಣ ಅದ ನೋಡ್ರಿ. ನೋಡ್ತಿರ್ಬೋದು, 9,700 ಸೇಲ್ ಆಗ್ಯಾವ ನೋಡ್ರಿ ಈಗ ಜಸ್ಟ್. ನೋಡ್ತಿರ್ಬೋದು ಮರಿ ದೋಸ್ತರು. ನೋಡ್ರಿ, ಇಲ್ಲಿ ನೋಡ್ತಿರ್ಬೋದು ದೋಸ್ತರು ನೀವು ಮರಿ ಯಾವ ತರ ಅದ ನೋಡ್ರಿ ಸರ್, ಚೆನ್ನಾಗದ ಜಾಲ್ ಮರಿ ನೋಡ್ತಿರ್ಬೋದು. ಅದು ಕರ್ಚಂಡ ಕತ್ತದ, ಕರ್ಗನ್ನ ಕತ್ತದ. ಇಲ್ಲಿ ನೋಡ್ತಿರಿ ಫುಲ್ ವೈಟ್ ಒಳಗ ಎಷ್ಟು ಚಂದ ಅದ ನೋಡ್ರಿ ಮರಿ ನೋಡಕ.
ಇನ್ನೂ ಹೇಳಕ್ಕದ ವಯಸ್ಸಿನಾಗ ಅಣ್ಣ ಒಂದು 2ರಿಂದ 2.5 ತಿಂಗಳು ಅದಾನ ಅಷ್ಟೇ ಅಣ್ಣ?
3 ತಿಂಗಳ.
3 ತಿಂಗಳ ಅಣ್ಣ. ನೋಡೋ ಸರ್, 3 ತಿಂಗಳದ ಅಂತ ಅಣ್ಣ ಮರಿ. ಒಳ್ಳೆ ಕ್ವಾಲಿಟಿ, ಒಳ್ಳೆ ಫ್ಯೂಚರ್ ಇರೋಂಥ ಮರಿ. ಸುಮ್ ಚೆನ್ನಾಗಿ ಕೊಂಡು ಹಂಗಾಗಿ ನಿಮಗೆ ತೋರ್ಸತ್ತೀನಿ ದೋಸ್ತ್ರ. ಹಾಂ ಮಾಲಕ್ರ, ಹೆಂಗೈತ್ರಿ ರೇಟ್?
ಇವು 9,500 ಹೇಳ್ತೀನಿ.
9,500. ನೋಡೋ ಸರ್, 9,500 ವ್ಯಾಪಾರ ಹೇಳಕತ್ತಾರ. ಮಾಲಕ್ರ ನಡತ್ತೇನ್ರಿ? ಎಷ್ಟು ತನಕ ಕೇಳ್ಯಾರ? ಎಷ್ಟು ತನಕ ಕೇಳ್ಯಾರ?
8ರ ತನಕ.
8 ತನ. ನೋಡೋ ಸರ್, ಇವು ಮರಿಗಳು 8 ತನಕ ವ್ಯಾಪಾರ ನಡತ್ತಂತ. ಮತ್ತು ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಮ್ಮದು 9,000.
9,000 ಆದ್ರೆ. ನೋಡೋ ಸರ್, ಇವ್ರ ಟಾರ್ಗೆಟ್ 9,000 ಆದ್ರೆ ಕೊಡ್ತೀನಿ ಅಂತ ನೋಡ್ರಿ. ಮರಿ ನೋಡ್ರಿ, ಯಾವ ಥರ ಚೆನ್ನಾಗಿದೆ ರೀ. ಒಳ್ಳೆ ಕ್ವಾಲಿಟಿ. ತೂಕ ಎಷ್ಟು ಅನ್ನೋದಕ್ಕಿಂತ ಒಳ್ಳೆ ಸ್ಟೈಲಿಶ್ ಇದೆ ನೋಡ್ರಿ. ನೋಡಕ್ಕೆ ಯಾವ ಥರ ಅಂತೀರಿ ಆ ಥರ ಸ್ಟೈಲಿಶ್ ಇದೆ ನೋಡಿ ದೋಸ್ತರ. ಬರ್ರಿ ಇಲ್ಲಿ ಅದ ಬರ್ರಿ ದೋಸ್ತರ, ನೋಡ್ತಿರ್ಬೋದು ಎಲ್ಲವೂ ಆಲ್ರೆಡಿ ಬಕ್ರೀದಿಗೆ ಬಂದಂಥ ಮರಿಗಳು. ಇಲ್ಲ ಹೋಗಿ ಇನ್ನೊಂದು 2 ತಿಂಗಳು 2 ತಿಂಗಳು ಮೇಯಿಸ್ಕೊಳ್ಳುವಂಥ ಮರಿಗಳು ನೋಡ್ತಿರ್ಬೋದು. ಒಳ್ಳೆ ಲೈವ್ ಇಟ್ಟಿರುವಂಥ ಮರಿಗಳು. ನನಗನ್ಸಿಬಿಟ್ಟೆ ಒಂದು 40 ಕೆಜಿ ಅಬೋ ಇರುವಂಥ ಮರಿಗಳು ನೋಡ್ತಿರ್ಬೋದು. ಮಾಲಕ್ರ ನಮಸ್ಕಾರ ರೀ. ಮಾಲಕ್ರ ಹಾಗೆ ಅನ್ರಿ ಕೊಡು ಇನ್ನು ಕೊಡೋದು ಹೆಂಗೈತ್ರಿ ವ್ಯಾಪಾರ? 24,000. ನೋಡೋಸ್ರಿ, ಒಂದೊಂದು ಮರಿ 24,000 ವ್ಯಾಪಾರ ಹೇಳತ್ತಾರ ನೋಡ್ರಿ. ಏನೋ ಇವು ದೊಡ್ಡದಾವ, ಎಷ್ಟು ತಿಂಗಳದಾವ?
ಇವು ಒಂದು ವರ್ಷದ ಅದಾವ.
ಒಂದು ವರ್ಷದ ಅದಾವ. ಹೆಚ್ಚು ಕಮ್ಮಿ ಅದಾವ. ಒಟ್ಟು ಒಂದು ವರ್ಷದ ಟಾರ್ಗೆಟ್ ನೋಡೋ, ಒಂದು ವರ್ಷದ ಟಾರ್ಗೆಟ್ ಇರುವಂತ ಮರಿಗಳು ಇವು ನೋಡ್ತಿರ್ಬೋದು. ಅಣ್ಣ, ವೇಟ್ ಎಷ್ಟು ಬರೋದು ಇವು ಒಂದೊಂದು ಮರಿಗಳು?
40, 45.
40, 45. ನೋಡೋ ಸರ್, ನಾ ಹೇಳಿದ್ನಲ್ಲ 40 ಕೆಜಿ ಅಬೋ ಅಂತ, 40, 45 ಬರ್ತಾವ ಅಂತಾರೆ ನೋಡಿ. ಎಷ್ಟು ಅದ ರೀ ಮರಿಗಳು?
26.
26. ನಡತ್ತೇನ್ರಿ ವ್ಯಾಪಾರ? ಎಷ್ಟು ತನಕ ಕೇಳ್ಯಾರ? 21ರ ತನ. ನೋಡೋ ಸರ್, ಇವು ಮರಿಗಳು 21,000 ತನ ವ್ಯಾಪಾರ ನಡತ್ತಂತ. ಮತ್ತು ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ರಿ ಮಾಲಕ್ರ?
ಏನು ಅದು ಯಾವಾರ ಕುಂತ ಮೇಲೆ ಗೊತ್ತಾಗತ್ತೆ.
ಅಲ್ಲ, ನಿಮ್ಮ ಟಾರ್ಗೆಟ್ 21 ಮ್ಯಾಪ್ ಬಂದ್ರೆ ಕೊಡ್ರು, ಏನ 22 ಬಂದ್ರೆ ಕೊಡ್ರು, ಈ ಥರ.
21 ತನಕ ಕೇಳಕತ್ತಾರೆ. ಈಗ ಮುಂದೆ ಪ್ರೈಸ್ ಎಲ್ಲಿಗೆ ಹೋಗುತ್ತಂತ ಯಾರಿಗೂ ಗೊತ್ತು.
ಮುಂದೆ ಇನ್ನೊಂದು ಸ್ವಲ್ಪ ರೇಟ್ ಬಂದ್ರೆ ಕೊಡೋರು. ನೋಡೋ ಸರ, ಅವ್ರು ಅಣ್ಣವ್ರು ಹೇಳೋದ್ ಪ್ರಕಾರ 21,000 ತನ ವ್ಯಾಪಾರ ನಡತ್ತಂತೀವು. ಅದ್ರ ಮ್ಯಾಪ್ ಬಂದ್ರೆ ಕೊಡ್ತೀನಿ ಅನ್ನೋ ರೇಂಜಿಗೆ ಮಾತಾಡ್ತಾರೆ ನೋಡ್ರಿ. ಅದ್ರ ಮ್ಯಾಗ ಇನ್ನೂ ಯಾರು ಹೆಂಗೆ ಕೇಳ್ತಾರ ಅದ್ರ ಮ್ಯಾಗ ಕೊಡ್ತೀವಿ ಅಂತಾರೆ ನೋಡ್ರಿ ಮಾಲಕ್ರು. ನೋಡ್ತಿರ್ಬೋದು, 25 ಮರಿಗಳು ಅದ ನೋಡ್ರಿ, ಎಲ್ಲ ಟಾಪ್ ಕ್ವಾಲಿಟಿ ಮರಿಗಳು. ದೋಸ್ತರು ನೋಡ್ರಿ, ಇವ್ರ ಅಣ್ಣಾರಿ ಮರಿ ತಗೊಂಡಾರ. ಅಣ್ಣ, ಹೆಂಗ ರೇಟ್ ಇವು? ವ್ಯಾಪಾರ ಎಷ್ಟೈತೆ?
ರೇಟ್ 8,500.
8,500. ನೋಡೋದು, 8,500 ರೂಪಾಯಿ ಒಂದು ತಗೊಂಡ್ರಂತ. ಯಾವ್ರವ್ರ ಮಾಲಕ್ರ?
ನಾವು ಇಲ್ಲಿ ಮುದಗಲ್ ಹತ್ರ ಕನ್ಸಾಳ್.
ಮುದುಗಲ್ ಹತ್ರ. ನೋಡೋಸ್ರಿ, ಮುದುಗಲ್ ಹತ್ರ ಕನ್ಸ್ಗಲ್ ಅಂತ. ಎಷ್ಟು ಹೇಳ್ತೀರಿ ಅವ್ರ ವ್ಯಾಪಾರ? ವ್ಯಾಪಾರ ಎಷ್ಟು ಹೇಳಿದ್ರು?
ಅವರು 12,000 ಹೇಳಿದ್ರು, 10,000 ಹೇಳಿದ್ರು.
12,000 ವ್ಯಾಪಾರ ಹೇಳಿದ್ರು. ನೀವು ಒಂದು ಟಾರ್ಗೆಟ್ ಮಾಡಿ ತೊಗೊಂಡ್ರಿ. ಈಗ ಎಷ್ಟು ಕೊಟ್ರಿ ನೀವು? 8,500. ನೋಡೋ ಸರ್, 8,500 ರೂಪಾಯಿದಂಗ ಒಂದೊಂದು ಮರಿ ಹಂಗೆ ತೊಗೊಂಡಾರ ಅಂತ ನೋಡ್ರಿ. ಮರಿ ನೋಡ್ತಿರ್ಬೋದು. ಒಂದು 2.5-3 ತಿಂಗಳು ಅದಾನ ಅಷ್ಟೇ ಟಾರ್ಗೆಟ್ ಅಣ್ಣ. ನೋಡೋ ಸರ್, 2.5ರಿಂದ 3 ತಿಂಗಳು. ನನಗೆ ಅನ್ಸಿಮಟ್ಟಿಗೆ ಒಂದು 2.5 ತಿಂಗಳು ಇರ್ಬೋದು ಅಷ್ಟೇ. ಈ ಮರಿ ದೋಸ್ತರು, ಇಲ್ಲಿ ಒಂದು ಮರಿ ಐತೆ ನೋಡೋ ಸರ್, ನೋಡ್ತಿರ್ಬೋದು. ಈ ಮರಿಯಾಗ ಏನು ವಿಶೇಷ ಅಂದ್ರೆ ದೋಸ್ತರ, ಇದು ವಯಸ್ಸಿನಾಗ ಹೇಳಕೈತಿ ದೋಸ್ತರ. ಆದ್ರ ಒಳ್ಳೆ ಫ್ಯೂಚರ್ ಇರುವಂತ ಮರಿ ದೋಸ್ತ. ಹೆಂಗಂತ್ರ ಹೆಂಗ್ ಬರುವಂತ ಮರಿ, ಮೇಸ್ಕೊಂಡ್ರೆ ಹೆಂಗಂತ್ರ ಹೆಂಗ್ ಬರ್ತದೆ ನೋಡೋಸ್ತ್ರ. ಒಳ್ಳೆ ಲೆಂತ್ ಹೈಟ್ ನೋಡ್ತಿರೋದು ಯಾವ ತರ ಐತಿ ನೋಡೋಸ್ತ್ರ. ಎಷ್ಟ್ ಐತ್ರಿ ಮಾಲಕ್ ವ್ಯಾಪಾರ?
13 ಹೇಳೋದ್ರಿ, 12 ಮೇಲೆ ಕೊಡೋದು ನೋಡ್ರಿ.
13 ಐತ್ರಿ, 12.5 ಬಂದ್ರೆ ಕೊಡ್ತೀರಿ ನೋಡೋಸ್ತ್ರ. 13.5 ಹೇಳ್ತಾರಂತ ವ್ಯಾಪಾರ, 12.5 ಬಂದ್ರೆ ಕೊಡ್ತಾರಂತ ನೋಡ್ರಿ.
12 ಮೇಲೆ ಕೊಡ್ತೀವಿ.
12.5 ಆದ್ರೆ ಕೊಡ್ತೀರಿ ನೋಡೋಸ್ತ್ರ. 12,500 ಆದ್ರೆ ಕೊಡ್ತಾರಂತ ನೋಡ್ರಿ ಮಾಲಕ್.
ಮನೆ ಮೇಲೆ ಕಟ್ಟಿ ಕಿಲೋ ಹೊರಿಕೆರೆ ಕಂಡಿರ್ಬೇಕು ಅದ.
ಹೋರ್ರಿ.
ಕಿಲೋ ಹೊರಿಕೆರೆ ಕಂಡ.
ಮನಿ ಮುಂದ್ ಕಟ್ರಿ ಕಿಲ್ಲಾರ ಹೋರಿ ಕಟ್ಟದಂಗ ಆಗ್ಬೇಕು ಆತರ. ಮುಂದ್ ಚೆನ್ನಾಗ್ ಬರ್ತಲ್ಲ ಮೇಯ್ಸಿದ್ರ. ಹಾ ಹಾ ನೋಡೋಸ್ತ್ರ, ಮೇಯ್ಸಿದ್ರ ಚೆನ್ನಾಗ್ ಬರ್ತಂತಾರ ನೋಡ್ರಿ. ಉದ್ದ ಬಿಸ ಇರುವಂತ ಮರಿ 12.5 ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ ಮಾಲಕ್. ದೋಸ್ತ್ರಿ ನೋಡ್ರಿ, ಇಲ್ಲೆಲ್ಲ ಅದ ನೋಡ್ರಿ, ನೋಡ್ತಿರ್ಬೋದು. 4 to 5 months ಇವ್ ನೋಡ್ರೆ ಗೊತ್ತಾಗತ್ತೆ. 4 to 5 months ಮರಿ ದೋಸ್ತ್ರಿ ಇವು. ಅವ್ರ ಮಾಲಕ್ರು ಯಾರಿಲ್ಲ, ಇದ್ರ ನಿಮಗೆ ತಿಳಿಸ್ಕೊಡಿದ್ದೆ. ಆಲ್ಮೋಸ್ಟ್ ನನ್ನ ಟಾರ್ಗೆಟ್ ದೋಸ್ತರು ಇವು 10ರಿಂದ 11 ಸಾರಿ ಟಾರ್ಗೆಟ್ ದೋಸ್ತರ. ಆದ್ರೆ ಅವರು ವ್ಯಾಪಾರ 14 15 ಹೇಳ್ತಾರೆ ದೋಸ್ತರ. 12 12.5 ಬಂದ್ರೆ ಕೊಡ್ತಾರೆ ನೋಡಿ ದೋಸ್ತರ. ಇದು ರಿಯಲಿ ಫ್ಯಾಕ್ಟ್ ಏನೇ ಇದ್ರು 12 ಅಥವಾ 12.5 ಆದ್ರೆ ಕೊಡ್ತಾರೆ ನೋಡ್ರಿ. ಯಾರ್ರಿ ಮಾಲಕ್ರು ನಿಮ್ಮ ಅನ್ರಿ? ಹಾ ಹಾ ಅವ್ರು ಅಂತ ನೋಡ್ರಿ ಮಾಲಕ್ರ. ಕೇಳಂತ ಹೇಳ್ರಿ ಹಂಗ ವ್ಯಾಪಾರ. ಹಾ ಮಾಲಕ್ರ, ಹೆಂಗೈತ್ರಿ ವ್ಯಾಪಾರ?
ಹಾ, ಈ ವ್ಯಾಪಾರ ಇವು 14 ಕೇಳೋದು.
14,000 ವ್ಯಾಪಾರ ಹೇಳ್ತೀರಿ.
ಹಾ.
ಮತ್ತ ಈಗ ನಡತೇನ್ರಿ ವ್ಯಾಪಾರ?
ಹಾ, ನಡ್ದದ.
ಎಷ್ಟು ತನಕ ಕೇಳತ್ತೀರಿ ಇವನ್ನ?
11,200 ಕೇಳೋದು.
11,200 ಹಂಗ ನೋಡೋದು. 11,200 ತನಕ ನಡತಂತ. 4 to 5 months ಏನ್ರಿ?
ಹಾ.
4ರಿಂದ 5 ತಿಂಗಳ ನೋಡ್ರಿ.
ಹಾ,
4ರಿಂದ 5 ತಿಂಗಳು ಮರಿಗಳದು. ಭಾಳ ಅದಾವ್ರಿ. ಎಷ್ಟು ಅದಾವ್ರಿ ಮರಿಗಳು?
ಇವು 48 ಅದ.
48 ಮರಿಗಳು ನೋಡೋಸ್ರಿ. 48 ಮರಿಗಳು ಅದಾವ ಅಂತ. ಮತ್ತು ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ಮಾಲಕ್ರಿ?
ನಮ್ಮ ಟಾರ್ಗೆಟ್ 11:30 ಬಂದ್ರೆ ಕೊಡೋದು.
11.5. ಈಗ 11,200 ತನ ನಡದೈತಿ ನೋಡೋ ಸರ್.
ಹಾ.
11,200 ತನ ನಡದಂತ. ಅವ್ರ ಟಾರ್ಗೆಟ್ 11.5 ಬಂದ್ರೆ ಕೊಡ್ತಾರ ನೋಡ್ರಿ. ಚೆನ್ನಾಗದ ಮರಿಗಳು. ಸ್ವಲ್ಪ ಕ್ಲೀನ್ ಇಲ್ಲ, ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಸೂಪರ್ ಆಗಿ ಒಳ್ಳೆ ಫ್ಯೂಚರ್ ಇರೋಂಥ ಮರಿಗಳು. ತಗೊಳಕ್ ಅಡ್ಡಿ ಇಲ್ಲ ನೋಡ್ರಿ ದೋಸ್ತರು. ನೋಡ್ರಿ, ಇಲ್ಲದ ನೋಡಿ ದೋಸ್ತರು, ನೋಡ್ತಿರ್ಬೋದು. ಇವೆಲ್ಲ ದೊಡ್ಡ ಆಡುಗಳು ದೋಸ್ತರ. ನನಗನ್ಸಿ ಮಟ್ಟಿಗೆ 1-1.5 ವರ್ಷದ ಇರುವಂತ ಒಳ್ಳೆ ಲೈವ್ ಇಟ್ಟಿರುವಂತ ಆಡುಗಳು. ಕೆಲವೊಂದಿಷ್ಟು ಬಡ್ ಅದಾವು. ಬಡ್ ಅಂದ್ರೆ ನೋಡ್ತೀವಿ, ಮರಿ ಹಾಕಿರ್ತಾವು, ಹಾಲು ಹಾಲು ಕೊಡ್ತಾ ಇರ್ತಾವ. ಇವು ಕೇಳಂತಡ್ರಿ ಯಾವ ತರ ರೇಟ್ ಅದ ಮಾಲಕರು. ಮಾಲಕ್ರ, ಹೆಂಗೈತ್ರಿ ರೇಟ್?
10,000 ಹಂಗದ ನೋಡ್ರಿ ಇವು.
10,000 ಹೆಂಗೈತ್ರಿ ನೋಡ.
10,000 ಹಂಗ ಹೇಳ್ತೀವಿ ನೋಡ್ರಿ.
10,000 ಹಂಗ ವ್ಯಾಪಾರ ಹೇಳಾಕತ್ತಾರ. ನೋಡ್ತಿರ್ಬೋದು, ಒಳ್ಳೆ ಒಂದಿಷ್ಟು ಒಳ್ಳೆ ಒಳ್ಳೆ ಲೈವ್ ವೇಟ್ ಅದಾವು. ಎಷ್ಟು ಅದಾವಣ್ಣ?
9 ಅದಾವ ಅಣ್ಣ.
9 ಅದಾವು. ನೋಡಿದ್ರು, 9 ಅದಾವ ಅಂತ. ಇದ್ರಾಗ ಒಂಬತ್ತರಾಗ ಒಂದ್ ಬಿಟ್ಟು ಎಂಟು ತಗೋಬೋದು.
8 ಕೊಡ್ತೀರಿ?
8 ಕೊಡ್ತೀವ್ರಿ.
8 ಕೊಡ್ತೀರಿ. ಯಾರ ಕೇಳ್ಯಾರ ವ್ಯಾಪಾರ?
ಕೇಳ್ರಿ.
ಹಾಂ, ಎಷ್ಟು ತನಕ ಹೇಳತ್ತಾನೆ?
ಕೇಳ್ರಿ, ಹಂಗ ಹಂಗ ಕುಡಿಯೋ ನಡ್ದೈತ್ರಿ. 9ರ ತನಕ ಕೇಳಿಗ್ಯಾರ್ರಿ.
9ರ ತನಕ ಕೇಳ್ಯಾರ ನೋಡೋ, 9ರ ತನಕ ಕೇಳ್ಯಾರ ಅಂತ ನೋಡ್ರಿ. ಮತ್ತು ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ರಿ ನೀವು?
ನಾವು 9:30 ಆದ್ರೆ ಕೊಡ್ಬೇಕಂತಂದು ಹೇಳಿ.
9:30 ಆದ್ರೆ ನೋಡೋ ಸರ್, 9:30 ಆದ್ರೆ ಕೊಡ್ತಾರಂತ ನೋಡ್ರಿ. ಇಲ್ಲದ ನೋಡ್ರಿ ಈ ಥರ ದೋಸ್ತರು ನೋಡಿ, ಇಲ್ಲಿ ಅದ ನೋಡೋ ದೋಸ್ತರ ಆಡುಗಳು ನೋಡ್ತಿರ್ಬೋದು. ನನಗೆ ಅನ್ಸಿಬಿಟ್ಟು 1 ಅಥವಾ 1.5 ವರ್ಷ ಆಗಿರ್ಬೋದು ಇವು. ನೋಡ್ತಿರ್ಬೋದು ಒಳ್ಳೆ ಲೈವ್ ಇಟ್ಟಿರುವಂತ ಮೇಕೆಗಳು. ಸಾವುಕಾರ ಹೆಂಗೈತಿ ವ್ಯಾಪಾರ? 14.5 ಹಂಗ ನೋಡೋ ಸರ್, 14.5 ತನಕ ವ್ಯಾಪಾರ ಹೇಳತ್ತಾರ ನೋಡ್ರಿ. ನೋಡ್ತಿರ್ಬೋದು ಒಳ್ಳೆ ತೂಕ. ನಂಗೆ ಅನ್ಸಿಬಿಟ್ಟಾಗ ಒಂದು ಈ ಮೇಕೆ ಒಂದು 25ರಿಂದ 28 ಕೆಜಿ ಬರುವಂಥದ್ದು. ಅವು ಒಂದು 25 ಇದಾವೆ ನೋಡ್ತಿರ್ಬೋದು. ತಗೊಳಿಕ್ ಪರವಾಗಿಲ್ಲ ನೋಡ್ರಿ. 14.5 ವ್ಯಾಪಾರ ಹೇಳ್ತಿದ್ದಾರೆ ನೋಡ್ರಿ ಮಾಲಕ್.
ಹಿಡ್ಕೊಂತಾರ ಯಾಕಂದ್ರೆ ರೇಟ್ ಕೇಳ್ತಾರ.
ಬರ್ರಿ ದೋಸ್ತ, ಇಲ್ಲಿ ಓತಗಳ ರೇಟ್ ನಡಾಕತ್ತ ನೋಡಿ ದೋಸ್ತ. ವಾತ
ಕೇಳಿ ಏಟ್ ಕೊಡ್ತೀರಿ?
ಮಾಲಕ್ರ ನಿಮ್ಮ ಅನ್ರಿ, ನಿಮ್ಮ ಅವರು ಅಂತ ನಿಲ್ರಿ ಕೇಳೋಣ. ಸ್ವಲ್ಪ ಗಾಡಿ ಬಂದು ಹೋಗ್ಲಿ ಅದು. ಮಾಲಕ್ರ ನಿಮ್ಮ ಅನ್ರಿ, ಅವ್ರ ಅನ್ನಾರ ಕೇಳತ್ತಾರೇನ್ರಿ? ಎಷ್ಟ್ ಕೇಳಾಕತ್ತೀರಿ? ಒಂದ್ ಹೆಂಗ ಹೇಳಿರಿ ವ್ಯಾಪಾರ? ಹೇಳಿಲ್ಲ, ವ್ಯಾಪಾರ ಹೇಳಿಲ್ಲ ಅಂತ ಹೇಳ್ರಿ. ನಾನ್ ಸ್ವಲ್ಪ ತಿಳ್ಕೊತೀನಿ, ಅವ್ರು ಏನೋ ಬಿಸಿ ಇದಾರೆ. ಸಾವ್ಕಾರ ಹೆಂಗೈತ್ರಿ ವ್ಯಾಪಾರ? ಇವ್ರಿ ವಾತ
ಸತ್ತ.
ಸಟ್ಟ ಹೇಳ್ರಿ.
ಸತ್ತ 8 ಸಾವಿರ ಹೋಗಿ.
ಸಟ್ಟ 8,000 ಹೆಂಗೈತ್ರಿ ಏನ್ರಿ? ಸಿಂಗಲ್ ಸಿಂಗಲ್ ಆಗಿ ಕೊಟ್ರ ಒಂದ್ 5 ತಕೊಂಡ್ರ 9.5 ಹೆಂಗೈತ್ರಿ? ನೋಡೋದ್ರ ಇವು ಸಟ್ಟ ಸಟ್ಟ ಆದ್ರ 8,000 ರೂಪಾಯಿ ಹೇಳ್ತಾರಂತ್ರಿ. ಸಿಂಗಲ್ ಆಗಿ ಸಿಂಗಲ್ ಆಗಿ ಒಂದ್ 5 ಮರಿ ತಕೊಂಡ್ರ ಅಂತ ನಾನ್ ಕೇಳಿದೆ. 9,500 ವ್ಯಾಪಾರ ಹೇಳತ್ತಾರ ನೋಡ್ರಿ. ಮಲಕ್ರ ಯಾರ ಕೇಳ್ಯಾರ ಇಲ್ಲ ಇಲ್ಲ? ಎಷ್ಟು ತನ ಹೇಳತ್ತೆ ವ್ಯಾಪಾರ?
7,200.
7,200 ಹಂಗ ನೋಡೋದ್ರ. ಕೇಳ್ಯಾರಂತ್ರಿ ವ್ಯಾಪಾರ ನಡೆದಂತ 7,200 ಹಂಗ ಕೇಳ್ಯಾರಂತ. ಮತ್ತೆ ಇವ್ರು ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತಾರೆ ಗೊತ್ತಿಲ್ಲ. ಮಾಲಕ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ? ಮತ್ತೆ ನಿಮ್ ಟಾರ್ಗೆಟ್ ಲಾಟಕ್ ಲಾಟ್ ಎಷ್ಟು ಬಂದ್ರೆ ಕೊಡ್ರು? 7.5 ನೋಡೋಸ್ತ್ರಿ. ಲಾಟಕ್ ಲಾಟ್ ಆದ್ರೆ 7.5 ಕೊಡ್ತಾರಂತ ನೋಡಿ. ಸಿಂಗಲ್ ಆಗಿ ಕೊಟ್ರೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತಾ? ಅಲ್ಲಿ ಕೇಳತ್ರಿ ಹೌದಲ್ಲ ಬಿ? ಸಿಂಗಲ್ ಆಗಿ ಕೊಟ್ರೆ ಜಾಸ್ತಿ ಆಗುತ್ತಾ ನೋಡ್ರಿ. ಅಲ್ಲಿ ವ್ಯಾಪಾರ ನಡಾಕತ್ತಿ.
ಹಣ್ಣು ಮರಿ.
ಈಗ ಯಾವುದೇ ಆಗಲಿ ಇದೇ ಆಗಲಿ ಕುರಿ ಮರಿನಲ್ಲಿ ಸಿಂಗಲ್ ಆಗಿ ತಗೊಂಡ್ರೆ ರೇಟ್ ಜಾಸ್ತಿ ಆಗತ್ತೆ ನೋಡ್ರಿ. ಯಾಕಂದ್ರೆ ಒಳ್ಳೆ ತಗೋತಾರಂತ ಅವ್ರ ಕಲ್ಪನೆ ಹಂಗಾಗಿ. ದೋಸ್ತರ ನೋಡ್ರಿ, ಇವು 4 ಆಡು ದೋಸ್ತರ ಇವಾಗ ಜಸ್ಟ್ ವ್ಯಾಪಾರ ಮಾಡ್ಕೊಂಡಿದ್ದು ದೋಸ್ತರ. ನೀವು ನೋಡ್ತಿರ್ಬೋದು ಈ ಆಡು ನೋಡ್ತಿರ್ಬೋದು, ಒಳ್ಳೆ ಲೈವ್ ಇಟ್ಟಿರುವಂತ ಆಡು. ವಾಪಸ್ ಇಲ್ಲೊಂದು ಐತಿ ನೋಡಿ ದೋಸ್ತರ. ಈ ತರ ಒಳ್ಳೆ ಹೈಟು ಲೆಂತ್ ಇರುವಂತ ಆಡುಗಳು ಮೇಕೆ ನೋಡ್ತಿರ್ಬೋದು. ಇವು ಇದಾವ ನೋಡಿ ದೋಸ್ತರ.
ಇದು ಒಳ್ಳೆ ತೂಕ ಇರುವಂತ ಮೇಕೆ ದೋಸ್ತರ. ಇವು ನಾಲ್ಕು ದೋಸ್ತರ ಇವಾಗ ಜಸ್ಟ್ ವ್ಯಾಪಾರ ಮಾಡ್ಕೊಂಡು ಇದನ್ನ ತುಮಕೂರಿಗೆ ಕಳ್ಸಾಕತ್ತೀವಿ ನೋಡ್ರಿ. ಇದು ಬೆಂಗಳೂರು ಗಾಡಿ. ಇವು ತುಮಕೂರವ್ರ ಒಬ್ರು ಅಣ್ಣರು ನಂಬಿಕೆ ಮ್ಯಾಗ ಅಮೌಂಟ್ ಹಾಕಿದ್ರು. ಅವ್ರಿಗೆ ಇವನ್ ನಾಲ್ಕು ಈಗ ತಗೊಂಡು ಈಗ ಜಸ್ಟ್ ಕಳ್ಸಾಕತ್ತೀನಿ ನೋಡಿ ದೋಸ್ತರ. ಈ ಗಾಡಿಗೆ ಹಾಕಿ ಕಳಿಸ್ತೀನಿ ದೋಸ್ತರ. ದೋಸ್ತರ ನೋಡ್ರಿ, ಆಡುಗಳಾಯ್ತು ಮರಿಗಳಾಯ್ತು ಕನ್ಫ್ಯೂಸ್ ಆಗ್ಬಾರ್ದಂತ ನೋಡ್ತಿರ್ಬೋದು. ಇಲ್ಲೆಲ್ಲ ಅಷ್ಟು ಒಳಗಡೆ ಬೇಜಾನ್ ಇರ್ತವೆ, ಅದ್ರೊಳಗೆ ಕನ್ಫ್ಯೂಸ್ ಆಗ್ಬಾರ್ದಂತಂದು ಈ ತರ ಮಾರ್ಕ್ ಮಾಡ್ತೀನಿ ನೋಡಿ ದೋಸ್ತರ. ಇಲ್ಲಿ ನೋಡ್ತಿರ್ಬೋದು, ಈ ತರ ಮಾರ್ಕ್ ಮಾಡಿ ನೋಡಿ ದೋಸ್ತರ. ಅವ್ರ ಗುರ್ತಕ್ಕ ಈ ತರ ಮಾರ್ಕ್ ಮಾಡಿ ಕಳಿಸ್ತೀನಿ ನೋಡಿ ದೋಸ್ತರ. ಇವಾಗ ಜಸ್ಟ್ ಕಳಿಸ್ಕೊಡ್ತೀನಿ ನೋಡಿ ದೋಸ್ತರ. ದೋಸ್ತರ ನೋಡ್ರಿ, ಇಲ್ಲೊಂದೇನು ಹೋತೈತೆ ದೋಸ್ತರ. ಈ ಹೋತ ದೋಸ್ತರ ಒಳ್ಳೆ ರಚನೆ ಇರುವಂತ ಮರಿ, ಒಳ್ಳೆ ತೂಕ, ಮುಂದೆ ಒಳ್ಳೆ ಫ್ಯೂಚರ್ ಇರುವಂತ ಮರಿ ದೋಸ್ತರ. ಇದು ದೋಸ್ತರ ಒಬ್ರು ಕೇಳಿದ್ರಿ ದೋಸ್ತರ, ಇದನ್ನ 8.5 ಕೇಳಿ 9 ತನಕ ಕೇಳ್ಯಾರ ದೋಸ್ತರ. ಮಾಲಕ್ರ ನೀವ್ ಎಷ್ಟು ಹೇಳಿರಿ ವ್ಯಾಪಾರ?
ಅವರು 10:30 ಕೇಳ್ತಾರ, ನಾ 11 ಮಾಡಿ ಒಯ್ಯ.
11 ಆದ್ರೆ ಕೊಡ್ತೀರೇನ್ರಿ? ಹಾ ಹಾ ನೋಡ್ ದೋಸ್ತರ, ಇಲ್ಲಿ ಯಾರೋ ಒಬ್ರು 10.5 ಕೇಳಿದ್ರಂತ್ರಿ. ಅಲ್ಲಿ ಒಬ್ಬ 9 ಕೇಳಿದ್ರು, ನಾ ಅವ್ರು ನೋಡಿದೆ 10.5 ಕೇಳಿದ್ರಂತ. ಇವ್ರು 11,000 ಆದ್ರೆ ತಗೊಂಡಾಗಂತಾರ ನೋಡ್ರಿ. ಇದೆ ನೋಡ್ರಿ ವ್ಯಾಪಾರ ನೋಡ್ ದೋಸ್ತ.
ಕೇಳ ನೀ ಕೇಳಿ, ನಾವು ಹೇಳ್ತೀವಿ.
ನೋಡ್ ದೋಸ್ತ, ಇವ್ರಿಗೆ ಆಗೋಂಗ್ ಕಾಣುತ್ತೆ ವ್ಯಾಪಾರ. 10,000 ಅಂತ ನೋಡ್ ದೋಸ್ತ. 10,000 ಕೇಳಿದ್ರು ನೋಡ್ರಿ. ಯಾವ ತರ ಐತ್ ನೋಡ್ ದೋಸ್ತ. ಮ್ಯಾಲೆ 800 ಆದ್ರೆ ತಗೊಂತಾರ, 10,800 ಆದ್ರೆ ತಗೊಂತಾರ. 10,000 ತನ ವ್ಯಾಪಾರ ನೋಡುದ್ ನೋಡ್ರಿ. ಎಷ್ಟು ಒಳ್ಳೆ ಕ್ವಾಲಿಟಿ ಮರಿ ನೋಡ್ ದೋಸ್ತರ. ಇದು ಚೆನ್ನಾಗೈತ್ ನೋಡಕ್, ಸೂಪರ್ ಸ್ಟೈಲಿಶ್ ಐತ್ ನೋಡ್ರಿ ದೋಸ್ತರ. ನೋಡ್ರಿ, ನೀವೇ ನೋಡಕತ್ತೀರಿ ದೋಸ್ತರ, ಇವು ಎರಡು ಕೂಡ ತುಮಕೂರಿಗೆ ಕಳ್ಸಾಕತ್ತೀನಿ ನೋಡ್ ದೋಸ್ತರ. ನೋಡ್ತಿರ್ಬೋದು, ಇದು ಒಳ್ಳೆ ಲೈವ್ ವೇಟ್ ಐತಿ ನೋಡ್ ದೋಸ್ತರ. ನನಗನ್ಸಿಮಟ್ಟ 25ರಿಂದ 28 ಲೈವ್ ವೇಟ್ ಬರುವಂತ ಇದು, ಇಲ್ಲ ಅಂದ್ರೆ 20ರಿಂದ 22 ಬರುವಂತ ಲೈವ್ ವೇಟ್. ಇವು ಎರಡೂ ಕೂಡ ತುಮಕೂರಿಗೆ ಕಳ್ಸಾಕತ್ತೀನಿ ನೋಡಿ ದೋಸ್ತರ. ಇವಾಗ ಜಸ್ಟ್ ವ್ಯಾಪಾರ ಮಾಡ್ಕೊಂಡ್ವಿ, ಇವನ್ನು ಕಳಿಸ್ಕೊಡಕತ್ತೀನಿ ನೋಡಿ ದೋಸ್ತರ. ನೋಡ್ತಿರ್ಬೋದು ಯಾವ ತರ ಅದ ನೋಡ್ರಿ. ಇವಕ್ಕ ಒಂದ್ ಸ್ವಲ್ಪ ಈಗ ಮಾರ್ಕ್ ಮಾಡ್ತೀನಿ ದೋಸ್ತರ. ಮಾರ್ಕ್ ಮಾಡಿ ಜಸ್ಟ್ ಕಳಿಸ್ತೀನಿ ನೋಡಿ ದೋಸ್ತರ. ದೋಸ್ತರ ನೋಡ್ರಿ, ಇವಾಗ ಜಸ್ಟ್ ಇವಕ್ಕ ಮಾರ್ಕ್ ಮಾಡೀನಿ ದೋಸ್ತರ. ಇಲ್ಲಿ ಮಾಡೀನಿ ನೋಡಿ ದೋಸ್ತರ. ಈ ತರ ಮಾರ್ಕ್ ದೋಸ್ತರ. ಯಾವುದೇ ತರ ಕನ್ಫ್ಯೂಸ್ ಆಗ್ಬಾರ್ದಂತಂದು ಈ ತರ ಮಾರ್ಕ್ ಮಾಡಿ ಕಳಿಸ್ಕೊಡಕತ್ತೀನಿ ನೋಡಿ ದೋಸ್ತರ. ಎರಡು ಸೋಲ್ಡ್ ಔಟ್ ತುಮಕೂರು. ಬರ್ರಿ ದೋಸ್ತರ, ಕರೆ ಮರಿ ರೇಟ್ ಯಾವ ತರದು ಕೇಳೋಣ ಬರ್ರಿ ದೋಸ್ತರ. ಇಲ್ಲಿದೆ ನೋಡಿ ದೋಸ್ತರ, ಇಲ್ಲಿ ನೋಡ್ತಿರ್ಬೋದು. ಇಲ್ಲಿ ಒಂದು ಆಳ್ ಮರಿ ಐತಿ ನೋಡಿ ದೋಸ್ತರ. ಆಳ್ ಮರಿ ಚೆನ್ನಾಗಿದೆ. ವೈಟ್ ಕೊಂಬು ನೋಡ್ತಿರ್ಬೋದು, ಜೋಡಲ್ ಮರಿ ಇದು. ಮರಿ ಚೆನ್ನಾಗೈತಿ, ಸ್ವಲ್ಪ ನಾರ್ಮಲ್. ಅಣ್ಣ ಎಷ್ಟೈತಿ ವ್ಯಾಪಾರ?
15.5.
15.5 ನೋಡೋಸ್ತರ. ಆಳ್ ಮರಿ ನೋಡಿ ನೋಡ್ತಿರ್ಬೋದು, 15.5 ವ್ಯಾಪಾರ ಹೇಳತ್ರ. ಕೇಳ್ಯಾರ ಯಾರ?
ಕೇಳ್ಯಾರ.
ಎಷ್ಟು ತನ ನಡೀತಿ?
13 ತನ ನೋಡ್ಯಾರ.
13 ತನ ವ್ಯಾಪಾರ ನಡೀತದ ನೋಡೋಸ್ರಿ. ಈ ಮರಿ 13,000 ತನ ವ್ಯಾಪಾರ ನಡೀತಂತ. ಮತ್ ನಿಮ್ ಟರ್ ಜಸ್ಟ್ ಬಂದ್ರೆ ಕೊಡ್ರ.
14.5.
14.5. ನೋಡೋಸ್ತ, 14.5 ಬಂದ್ರೆ ಕೊಡ್ತಾರ ನೋಡ್ರಿ ಮರಿ. ಆಳ್ ಮರಿ ನೋಡ್ತಿರ್ಬೋದು, ದುಬಾರಿ ರೇಟ್ ನೋಡ್ರಿ. 14.5 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್.
ಇವು ಹೆಂಗೈತ್ರಿ? ಇದು ಬಲ್ಲ 12.5.
12.5 ಹೇಳಿ ನಾನು.
ಇವು ನಡೆದವನು?
ನಾನು ಕೇಳ್ತಾರಣ್ಣ.
ಎಷ್ಟು ಕೇಳ್ರಿ?
9.5, 10 ಹಂಗ.
9.5. ಮತ್ತೆ ಈ ಮರಿ ಎಷ್ಟು ಬಂದ್ರೆ ಕೊಡ್ರಿ?
10, 10.5 ಬಂದ್ರೆ ಕೊಟ್ಬಿಡ್ತೇವೆ.
10 10.5 ನೋಡ ಸರ್. ಈ ಮರಿ 10 10.5 ಬಂದ್ರೆ ಕೊಡ್ತಾರಂತ ನೋಡ್ರಿ.
ಬಲ್ ಮರಿ ಹಂಚಿಕೈತಿ.
ಬಲ್ಲ ವಾಪಸ್ ಬಿಳ್ಕಲ್ ಐತೆ ಅಂತಾರ. ನೋಡ್ತಿರೋದು ಮರಿ ಈ ತರ ಅದ ನೋಡ್ರಿ. ಕರೆ ಮರಿ, ಬ್ಲಾಕ್ ಮರಿ ಅಮೀನಗಡ ಮಾರ್ಕೆಟ್ ಒಳಗ. ದೋಸ್ತರು ಬರ್ರಿ, ಇಲ್ಲಿ ಅದ ಬರ್ರಿ ದೋಸ್ತರ. ನೋಡ್ತಿರ್ಬೋದು, ಕೇಸರಿ ಟವಲ್ ಕಟ್ಟ್ಯಾರ ನೋಡಿ ದೋಸ್ತರ. ಒಂದ್ ಚಿಕ್ಕ ಮರಿ ಇದು ಇಲ್ಲಿ ಐತಿ ನೋಡಿ ದೋಸ್ತರ. ಇದು ಒಂದ್ ಚಿಕ್ಕ ಗಡ್ಡೆ ಹೆಂಗೈತಿ ನೋಡಿ ದೋಸ್ತರ. ಕೇಳಿದ್ರ ಅಣ್ಣ? ಕೇಳಿರಿ ಮರಿ ಎಷ್ಟು ಕೇಳಿದ್ರಿ? ವ್ಯಾಪಾರ ಆಗ್ಲಿಲ್ಲ. ಎಷ್ಟು ಹೇಳ್ತಾರ ಮಲಕ್ರ? ಎಷ್ಟು ಹೇಳ್ತಾರ? 12,000. ಮೊನ್ನೆ ಎಷ್ಟು ಕೇಳ್ರಿ? ಕೇಳ ರೇಟ್ ಹೇಳಿ, ನಿನ್ ರೇಟ್ ನೀ ಇಷ್ಟು ಕೇಳಿ ಅಂತ ಬೇಡ.
ಅವ ಹೇಳಿದ ರೇಟ್ ಹೇಳಿದ್ ಬದಕ್ ನಾ ಎಟ್ಟು ಕೇಳಿ ಅಣ್ಣ ಕೇಳಿ ಹೇಳದಕ್ಕ
ವಿಡಿಯೋದಾಗ ಬರ್ತೀವಿ ತೆಗಿ.
ಅಣ್ಣ 4,500. ಹೌದಾ? ಇರ್ಲಿ, ಅದೇನ್ ತಪ್ಪ. ಏ ಅವ್ರ ಅಲ್ಲ, ಅವ್ರ ರೇಟ್ ಐತಿ, ಅವ್ರ 1 ರೂಪಾಯಿ ಕೇಳ್ರಿ ಖುಷಿ ಅಲ್ಲ.
ಅಲ್ಲ, ಅವನ ಕೇಳಿದ್ದ ವಿಡಿಯೋ ಮಾಡಿಬಿಡು, ಹೇಳಿದ್ ಬೇಡ, ಹೇಳಿದ್ ಬೇಡ.
ಏ ಇಲ್ಲ ಇಲ್ಲ, ಏ ಇಲ್ಲ ಸಾಕ್ರೆ. ಈಗ ಮರಿ ಐತೆ, 1 ರೂಪಾಯಿ ಕೇಳಿದ್ರೆ ಖುಷಿನ.
ಅದನ್ನ ನಾನ ಹೇಳ್ತಿಲ್ಲ.
ಹಾ, ಅದೇ ತಪ್ಪು ತಿಳ್ಕೊಬೇಡ್ರಿ.
ಅವನೇನ್
ಏ ಮಲಕ, ತಪ್ಪು ತಿಳ್ಕೊಬೇಡ್ರಿ. 1 ರೂಪಾಯಿ ಕೇಳ್ರಿ, ಗಿಟ್ಟಿದ್ರ ಕೊಡ್ರಿ, ಗಿಟ್ಲಿಕ್ ಬಿಡ್ರಿ, ಅಷ್ಟೇ ಕರೆಕ್ಟ್ ಅಲ್ಲ.
ಅಲ್ಲ, ನಿಗಾ ಅನ್ಸ್ಬೇಕಾ?
ಗಿಟ್ಟಿದ್ರ ಕೊಡ್ರಿ, ಗಿಟ್ಲಿಕ್ಕೆ ಬಿಡ್ರಿ, ಪರವಾಗಿಲ್ಲ.
ಹೆಂಗ ಹಾಕಿದ್ಯಪ್ಪ ಅಂದ್ರೆ ಲೈಕರ್ ಕೊಡ್ಬೇಕಾ ಅದಕ್ಕ?
ಅಣ್ಣ ಗೊತ್ತಿಲ್ಲ. Correct correct.
4,000ಕ್ಕೆ ಅಂದ್ರೆ ಲೈಕ್ ಕೊಡ್ತಾರ ಅದಕ್ಕೆ.
ಅಲ್ಲ, 4.5 ಅಂದ್ರೆ ಲೈಕ್ ಬೀಳ್ತಾವನೆ, ನಾ ಫಾಲೋ ಹಾಕಾರ ಅದಕ್ಕ.
ಹಾ, 4,500.
4,000ಕ್ಕೆ ಅದು ಯಾವ ನೀನ ಕೊಡ್ತೀಯ?
ಏನೋ ಫೈನಲ್ ರೇಟ್ ಏನೇ ಇನ್ನ ಕೇಳೈತೆ?
ಫೈನಲ್.
ಬೇಡ ಅನ್ನ,
ಇನ್ನ ಮೂರ್ ಅನ್ನವ, ಯಾಕ ನಾಲ್ಕು ಅನ್ನವ?
ಬ್ಯಾಡ ಅಂತಾರ ನೋಡ್ರಿ ಅವ್ರ ಮಾಲಕ್ರು.
12 ಕೊಡ್ಬೇಕಾ ನಿನಗ?
4.5.
ಕೇಳ, ಕೇಳ, ಒಯ್ ಬಂದಿನ.
ಈ ಮರಿ ನೋಡ್ದ, ಈ ಮರಿ ನೋಡ್ದ ಸರ್, 4,500 ಕೇಳಕತ್ತಾರಂತ.
ಮರಿ ಮರಿ ಜಾತಿ ಮರಿ ಅವ, ಯಾವಾರ ಮರಿ.
ಜಾತಿ ಮೇಲೆ ಅಂದ್ರೆ ಹಂಗಾರ ರೊಕ್ಕ ಜಾಸ್ತಿ ಇಲ್ಲ ಅವು.
ಏ ಯಪ್ಪ,
ಇರ್ಲಿ ಬಿಡ ಅಣ್ಣ, ಅಣ್ಣ ವ್ಯಾಪಾರ ಬಿಡಣ, ಅದೇನು ನಾ ಹೇಳ್ತೀನಿ ಏನು ಬಿಡಕ.
ಎಷ್ಟ್ ಚಂದ ಮಾತಾಡ್ತಾರ ನೋಡು.
ಮಾಲಕ್ರ ಇರ್ಲಿ ಬಿಡ್ರಿ, ವ್ಯಾಪಾರ ಅದೇನು.
ನೀನು ಬರ್ತಿದ್ದೆ.
ಈ ಮರಿ ನೋಡ್ದಸ್ತ್ರ ಅವರು ಮಗನಿಗೆ ಗೊತ್ತಿಲ್ಲ ಪಾಪ, ಕಮ್ಮಿ ಕೇಳಿದ್ರು. 4.5, 4.5 ಕೇಳಿದ್ರು. ಇವ್ರ ಮಾಲಕ್ರು ಮಾಗನಿ ಬಿಟ್ಟು ಮಗನಿಗೆ ಕೇಳಬೇಡ ಅಂತ ಹೇಳಿದ್ರು ನೋಡ್ರಿ ಅವ್ರಿಗೆ. ಅವ್ರು 4.5 ಕೇಳಿದ್ರು
ಹೆಂಗ ಲೈಕ್ ಕೇಳಿದ್ರ?
ಹಾಕ್ ನೀನ ಅಂತರಿಗೆ ಕರ ಸನ್ಮಾನ ಮಾಡ್ಬೇಕು ಬಜಾರ್.
ಹಾ, ಸನ್ಮಾನ ಮಾಡ್ಬಿಡು.
ನೋಡ್ರಿ. ಏನತ್ತ ಅಣ್ಣ?
ಸನ್ಮಾನ ಎರಡು ಮಾಡಿದ್ರು 2 ರೂಪಾಯಿ ಖರ್ಚಾಗ.
ಅಂತರ್ ಕರ ಸನ್ಮಾನ ಮಾಡ್ತೀವಿ ನಾವು ನಮ್ಮ ಬಜಾರ್ನ್ಯಾಗ.
ಹೌದಲ್ಲ, ಹಂಗ ಕಮ್ಮಿ ಕೇಳೋರ್ನ ನೋಡ್ರಿ, ಕಮ್ಮಿ ಕೇಳೋರ್ನ ಸನ್ಮಾನ ಮಾಡ್ತೀವಿ ಅಂತ ನೋಡ್ರಿ.
ನಿಗಾ ಕೇಳಣ,
ನಿಗಾ ಇದ್ದಂಗ, ನಿಗಾ ಇದ್ದಂಗ. ಹಾ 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 ಕರೆಕ್ಟ್.
ಒಯ್ಬೇಡ, ನಿಗಾ ಕರೆ ಕೇಳ್ಬೇಕದ್ ಮರಿ. ಎತ್ತಗಾರ ಕೇಳಿದ್ರೆ ಏನು?
ಈಗ ನಿಮ್ಗೂ ಹಂಗ ಕಮ್ಮಿ ಸಿಗಂಗಿಲ್ಲ, ಎಲ್ಲಿ ಕೊಡಂಗಿಲ್ಲ.
ಇಲ್ಲ, ನಾನು ಹೇಳ್ತೀನಲ್ಲ, ನಮ್ದು 12 ಅಂದ್ರೆ ಬರಂಗಿಲ್ಲ.
ಹಾ ಹಾ
ನಾವು ಹೇಳ್ತೀವಿ, ಒಂದ್ ನಿಗಾ ಬಿಟ್ಟು ಯಾವ್ದು ಮಾಡೋಲ್ಲ.
ಹಾ ಹಾ ಆತರ ಒಟ್ಟಿಗೆ ಅವ್ರು ಚಂದ ಕೇಳಿ ಚಂದ ಹೇಳ್ತೀರಿ, ಚಂದ ಹೇಳಕ್ಕಿಲ್ಲ ಹೇಳಂಗಿಲ್ಲ.
ಹೇಳ್ತೀವಿ, ಇಲ್ಲಿ 20 ಹೇಳ್ತೀವಿ. ವಾಯ್ ಬಂದವ್ರ
ನೋಡೋದ್ರ ಚಂದಗ ಕೇಳಿದ್ರೆ ಚಂದ ಹೇಳ್ತೀವಿ ಅಂತ ನೋಡ್ರಿ, ಇಲ್ಲಕಂದ್ರ ಮತ್ 20,000 ಹೇಳ್ತೀವಿ ಅಂತ ನೋಡ್ರಿ.
ನಮಗ್ ಸನ್ಮಾನ ಮಾಡ್ಬೇಕು ವಾಯ್
ಅಲ್ಲಿಂದ ನೋಡ.
ಬರ್ರಿ ದೋಸ್ತರ, ಹಂಗ ಎಳಗ ಮರಿ ಕೇಳ್ ಬರ್ರಿ ದೋಸ್ತ. ಎಳಗ ಯಾವ ರೇಟ್ ನಡ್ದ ನೋಡ್ ಬರ್ರಿ ದೋಸ್ತ. ಇವ್ರು ಕರೆಯಾಕತ್ತಾರ ಮಾಲಕ್.
ನೋಡ್ರಿ, ಕರ್ಗಣ್ಣಿಂದ ನೋಡಿದ್ರ ಒಳ್ಳೆ ಲೈವ್ ಇಟ್ಟಿರುವಂತದ್ದು. ಹೌದು, ಎಷ್ಟೈತಿ ವ್ಯಾಪಾರ?
ಇದಕ್ಕೆ 55.
55,000 ವ್ಯಾಪಾರ ಇದೆ ನೋಡೋದ್ರ. 55,000 ವ್ಯಾಪಾರ ಆಗ್ತಾರೆ. ಎಸಲ್ ಐತಿ?
ಆರಿಲ್ಲ.
ಆರಲ್ಲಿ ಆರಲ್ಲಿ ಅಂತ ನೋಡಿದ್ರ ಒಳ್ಳೆ ಲೈವ್ ಇಟ್ಟಿರುವಂತ ಮರಿ, ಎಳಗ ಮರಿ. ಕೇಳ್ಯಾರ ಯಾರ?
ಕೇಳ್ತಾರೇನು?
ಎಷ್ಟು ತನ ಹೇಳತ್ತೆ ವ್ಯಾಪಾರ?
41, 42.
40, 41, 42 ನಡತಿ ನೋಡೋದ್ರ.
1 42.
ಈ ಮರಿ 41, 42 ಸಾವಿರ ತನಕ ನಡದಂತ. ಮತ್ ನಿನ್ ಟಾರ್ಜ್ ಎಷ್ಟು ಬಂದ್ರೆ ಕೊಡ್ತೀಯ?
46 ಏನೇ ಲಾಸ್ಟ್.
46 ಫೈನಲ್ ನೋಡೋದ್ರ. 46 ಫೈನಲ್ ಹೇಳತ್ತಾರ ನೋಡ್ರಿ. ಈ ಮರಿ ನೋಡ್ತಿರೋದು ಒಳ್ಳೆ ಲೈವ್ ಇಟ್ಟಿರುವಂತ ಎಳಗ ಮರಿ. 46,000 ಬಂದ್ರೆ ಕೊಡ್ತಾನಂತ ನೋಡ್ರಿ. ಯಾವ ಊರ್ತಿದ?
ಸುಳಿ ಬೈ.
ಸೂಳಿ ಬೈದು, ಸೂಳಿ ಬೈದ್ ಅಂತ ನೋಡ್ರಿ. ಇದು 46,000 ಬಂದು ಕೊಡ್ತೀನಿ ಅಂತಾರ. ಬೇಕಾದ್ರೆ ಯಾರು ಬೇಕಾದ್ರೆ ಒಂದು ಮಾಗನಿ ಮಾಡಿ ತಗೋಬೋದು. ಈ ನಂಬರ್ ಹೇಳ.
36 43 98
9036439870. ನೋಡಿದ್ರೆ ಹಂಗೆ ಯಾರಿಗಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಒಳ್ಳೆ ಲೈವ್ ಇರುವಂಥದ್ದು ದೋಸ್ತರು. ಇಲ್ಲೊಂದು ಐತಿ ನೋಡೋಸ್ತ್ರ, ನೋಡ್ತಿರ್ಬೋದು. ಮರಿ ಚಂದ ಐತಿ ನೋಡ್ರಿ ನೋಡಕ. ನೋಡ್ತಿರ್ಬೋದು, ಕೆಂದ್ಗನ್ ಕಚ್ಚಿದ್ದ ಕೊಮ್ಮನೆ ನೀಟ್ ಐತಿ ಮರಿ, ತೂಕ ಐತಿ ನೋಡ್ರಿ. ಯಾರ್ದ್ರ ಮಾಲಕ್ರ? ನಿಮ್ದಲ್ಲ ಏನು? ಯಾರ್ದನ್ರಿ ಅವ್ರ ಮಾಲಕ್ರಿಲ್ಲ. ಸುಮ್ ನಿಮಗ್ ಪರಿಚಯ ಮಾಡ್ಕೊಡತ್ ನೋಡಿ. ಚಂದ ಐತಿ ನೋಡ್ರಿ. ಒಂದ್ ನಂಗೆ ಅನ್ಸ್ಬಿಟ್ರೆ 40ರಿಂದ 50 ಕೆಜಿ ಬರುವಂತ ಮರಿ, ಎರಡಲ್ಲಿ ಇರ್ಬೋದು ದೋಸ್ತರು. ದೋಸ್ತರು, ಇಲ್ಲೊಂದ್ ಐತಿ ನೋಡೋಸ್ತ್ರ, ಎಳಗ ಮರಿ ನೋಡ್ತಿರ್ಬೋದು. ಗಡ್ಡೆ ಅದು ಚಲೋ ಐತಿ ನೋಡೋಸ್ತ್ರ. ಮಾಲಕ್ರ ನಿಮ್ದನ್ರಿ?
ಹಾ, ನಮ್ದಾರಿ.
ಹೆಸರೈತಿ?
ನಾಲ್ಕಲ್ಲಿಗೆ ಈಗ ಅಲ್ಲಕೈತಿ ನೋಡ್ರಿ.
ನಾಲ್ಕಲ್ಲಿ ಈಗ ಜಸ್ಟ್ ಹಲ್ಲಾಕೈತಿ ನೋಡೋ ಸರ್. ನಾಲ್ಕಲ್ಲಿ ಜಸ್ಟ್ ಹಲ್ಲಾಕೈತಿ ಅಂತ ನೋಡ್ತಿರೋ. ಗಡ್ಡೆ ಚಲೋ ಐತಿ ಮರಿ, ಎಳಗ ಮರಿ ಇದು. ಆಟದ ಗಿಡದೇನಲ್ಲ?
ಏ, ಆಟ ಆಡೈತ್ರಿ.
ಆಟ ಆಡ್ತಾ ನೋಡೋ ಸರ್, ಆಟ ಆಡ್ತಂತ ನೋಡ್ರಿ.
ಆಡತ್.
ಎಳಗ ಮರಿ ಆದ್ರೆ ಆಟ ಆಡ್ತಂತ.
ಮೂರನೇ ರೌಂಡಿಗೆ ಕಟ್ ಆಗೈತಿ ನೋಡ್ರಿ.
ಮೂರೇ ರೌಂಡ್ ತರ ಆಡೈತಿ.
ಆಡೈತಲ್ಲ.
ಎಸಲ್ಲಾಗ ಆಡೈತಿ?
ಎರಡಲ್ಲಾಗನ.
ಎಡಲ್ಲಾಗ ನೋಡಿ ಸರ್. ಎಡಲ್ಲಾಗ ಆಟದ ಮರಿ ಅಂತ ನೋಡ್ರಿ. ಎಡಲ್ಲಾಗ ಕಣಕ್ ಹಾಕ್ಯಾರ ಅಂತ ನೋಡ್ತಿರೋದು. ಮರಿ ಒಳ್ಳೆ ತೂಕ, ಒಳ್ಳೆ ಲೆಂತ್ ಇರುವಂತ ಮರಿ, ಚೆನ್ನಾಗೈತಿ. ಗಡ್ಡ್ಯಾಗನು ಆಟಕ್ಕೂ ಐತಿ ಅಂತಾರ ನೋಡ್ರಿ. ನಾನು ಆಟಕ್ಕಿಲ್ಲ, ಬರೀ ಸಾಕ್ಯಾರ ಅಂತ ಮಾಡಿದ್ದೆ.
ನಾಲ್ಕಲ್ ಮರಿ ಒಳಸಿ ನೋಡ್ಬೆ.
ಆನ ನಾಲ್ಕಲ್ಲಿ ಮರಿ ಒಳಸಿರಿ.
ನಾಲ್ಕಲ್ ಮರಿ ಒಳಸಿ ಎಡಲ್ಲ. ಒಳಸಿ.
ಇದು ಎಡಲ್ಲಿ ಇರುವಾಗ ನೋಡ, ಎಡಲ್ಲಿ ಇರುವ ನಾಲ್ಕಲ್ಲಿ ಮರಿ ಒಳಸ್ಯಾರ ಅಂತ.
ಹಾ, ಎಡಲ್.
ಯಾವ್ದ್ರಿ?
ಚಿತ್ವಾಡಿಗೆ ಇದು ಹುಣಗುಂತ್ಯಾಕ.
ಹುನಗುಂದ ಹತ್ರ ಚಿತ್ವಾಡಿದೆ ನೋಡ್ರಿ.
ಚಿತ್ವಾಡಿಗೆ.
ಹುಡುಗನ ಹತ್ರ ಚಿತ್ವಾಡಿದೆ ಅಂತ. ಈಗೇನ ಸೇಲಿ ಕೊಡ್ತೀರಿ ಇದನ್ನ?
ಹಾ, ಕೊಡ್ತೀವಲ್ಲ.
ಎಷ್ಟೈತ್ರಿ ವ್ಯಾಪಾರ?
40 ಹೇಳ್ತೀವಿ ನೋಡ್ರಿ.
40,000. ನಡತ್ತೆ ವ್ಯಾಪಾರ?
ನಡ್ದೈತಿ.
ಎಷ್ಟು ತನಕ ಯಾರ?
35, 36 ಕೇಳ.
35, 34 ತನಕ ನಡತ್ತೆ ನೋಡ ಸರ್. 34, 35 ತನಕ ನಡೋದಂತ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ರ?
ನಾವು 37 ಬಂದ್ರೆ ಕೊಡೋರು.
37,000. ಇನ್ನೊಂದು 2-3 ಸಾವಿರ ರೂಪಾಯಿ ವ್ಯಾಪಾರ ಅಂತ ನೋಡೋ ಸರ್. 37,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಹಂಗೆ ಯಾರಿಗಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಹೇಳಿ.
96 11 83 51.
96 11 83 51 28. ನೋಡೋ ಸರ್, ಹಂಗೆ ಯಾರಿಗಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ದೋಸ್ತರು ನೋಡ್ರಿ, ಇಲ್ಲೊಂದು ಮರಿ ಐತಿ ನೋಡೋಸ್ರ, ನೋಡ್ತಿರ್ಬೋದು ನೀವು. ಒಳ್ಳೆ ಹೈಟ್ ಲೆಂತ್ ಸೂಪರ್ ಆಗೈತಿ. ಎಳಗದಾಗ ಕರಿಗಣ್ಣಿಂದು ಕರಿಗೊಂಬಿಂದ ದೋಸ್ತ್ರ. ಅಣ್ಣ, ಇದು ಆಟದ ಮರಿ ಅಣ್ಣ?
ಹ್ಞೂ, ಆಟದ ಮರಿ.
ನೋಡು ದೋಸ್ತ್ರ, ಆಟದ ಮರಿ ಇರ್ಬೋದು, ಯಾಕಂದ್ರೆ ಇದು ಕಚ್ ಕಾಣತ್ ನೋಡು ದೋಸ್ತ್ರ. ಎಸಲ್ ಐತೆ ಇದು?
ಇನ್ನ ಹಾಲಲ್ಲ ಐತಿ.
ಇನ್ನ ಹಾಲಲ್ಲಿ ಐತಿ. ಹಾಲಲ್ಲಿ ಅಂದ್ರೆ ಎಷ್ಟು ತಿಂಗಳದ್ದು ಇರ್ಬೋದು ಇದು?
ಇದು ಮಿನಿಮಮ್ ಒಂದು 8 ತಿಂಗಳದೈತಿ.
8 ತಿಂಗಳ. ನನ್ನ ಟಾರ್ಗೆಟ್ 8ರಿಂದ 10 ತಿಂಗಳ, ಕರೆಕ್ಟ್? 8ರಿಂದ 10 ತಿಂಗಳು ಮರಿ ಐತಿ ನೋಡೋಸ್ತ್ರ. ಇನ್ನೂ ಅಲ್ಲಾಗ 2 ತಿಂಗಳು ಹೋಗ್ಬೋದು. ಒಳ್ಳೆ ಕ್ವಾಲಿಟಿ ಮರಿ ಐತಿ, ನೋಡ್ತಿರ್ಬೋದು. ಗಡ್ಡೆ ಗಿಡ್ಡೆ ಎಲ್ಲ ಚಲೋ ಐತಿ. ಕರ್ಗನ್ನಿಂದ.
ಎಲ್ಲ ಎಷ್ಟು ಐತ್ರಿ ವ್ಯಾಪಾರ ಇದು?
ಇದಕ್ಕೆ 57 ನೋಡೋಣ.
50,000. ನೋಡು ಸರ್, ಇದಕ್ಕೆ 50,000 ವ್ಯಾಪಾರ ಹೇಳಕತ್ತಾರ. ಕೇಳ್ರೇನ್ರಿ ಮಾಲಕ್ರ ಯಾರು?
ಕೇಳ್ಯಾರ.
ಎಷ್ಟೊತ್ತನ ನಡತ್ತೆ?
35 ತನಕ.
35 ತನ. ನೋಡೋ ಸರ್, 35,000 ತನ ವ್ಯಾಪಾರ ನಡತ್ತಂತ. ಮತ್ತು ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಾನು 40 ಮ್ಯಾಗ ಬಂದ್ರಿ.
40ರ ಮ್ಯಾಗ. ನೋಡ ಸರ್, 40,000 ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಮಾತ್ರ ಪರವಾಗಿಲ್ಲ ನೋಡ್ರಿ, ಅಡ್ಡಿಲ್ಲ. ನೋಡ್ತೀವಿ ಎಳಗದಾಗ ಚಂದ ಐತ್ರಿ ಮರಿ ಕರಿಗನಿಂದ. ನೋಡ್ತೀವಿ ಈ ಥರ ಮರಿ ಐತೆ. ಯಾವ ಜನ?
ಇದು ಉಣ್ಗುಂದೇನ.
ಉಣಗುಂದದ್ದು, ಉಣಗುಂದದ ಅಂತ ನೋಡ್ರಿ. ಹಂಗೆ ಯಾರಿಗೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನಮ್ಮ ದೋಸ್ತ. ಇಲ್ಲೊಂದು ಐತಿ ನೋಡ್ರಿ ಎಳಗದಾಗ ನೋಡ್ತೀವಿ, ಒಳ್ಳೆ ಲೈವ್ ವೇಟ್ ಐತಿ ನೋಡ್ರಿ ದೋಸ್ತ ಇದು. ನನಗೆ ಅನಿಸಿ ಮಟ್ಟಿಗೆ ಒಂದು 70ರಿಂದ 75 ಕೆಜಿ ಬರುವಂಥ ಲೈವ್ ವೇಟಿಂದ. ಕರಿಗನಿಂದ ಯಾವ ಥರ ಐತಿ ನೋಡಿ, ಮರಿ ಚೆನ್ನಾಗೈತಿ ನೋಡ್ರಿ. ಕರಿಗನಿಂದ ಕರಿಚಂಡನ ಐತಿ, ಗಡ್ಡಗೂ ಚಲೋ ಐತಿ, ಸ್ವಲ್ಪ ಗಿಡ್ಡ ಐತಿ ನೋಡ್ರಿ ಸರ್. ಲೆಂತ್ ಸೂಪರ್ ಆಗೈತಿ. ಇದ್ರ ಮಾಲಕ್ರು ಇಲ್ಲ ದೋಸ್ತ್ರ, ಸುಮ್ ನಿಮಗೆ ಕಾಂತಿ ಪರಿಚಯ ಮಾಡಿ ಕೊಡತ್ತೀನಿ ನೋಡ್ರಿ. ಯಾರು ನಿಮ್ದನ್ರಿ? ಅವ್ರ ಮಾಲಕರೆಲ್ಲ ಸುಮ್ ನಿಮಗೆ ತೋರ್ಸಿದ್ ನೋಡ್ರಿ ದೋಸ್ತರ. ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡೋಸ್ತ್ರ, ಕರಿಗನಿಂದ ಕರಿಗೊಂಬಿಂದ ನೋಡ್ತಿರ್ಬೋದು. ಒಳ್ಳೆ ಹೈಟ್ ಲೆಂತ್ ಐತಿ, ಸ್ವಲ್ಪ ಮೇಯ್ಸ್ಕೋಬೇಕು ದೋಸ್ತ್ರ. ಮಾಲಕ್ರ ಹೆಂಗೈತ್ರಿ ವ್ಯಾಪಾರ?
38 ಹೇಳ್ತೀರಿ.
38,000 ವ್ಯಾಪಾರ ಹೇಳಕತ್ತಾರ. ಮತ್ತೆ ನಡತ್ತಿ ವ್ಯಾಪಾರ?
28ಕ್ಕೆ ಹಿಂಗೆ ಕೇಳ್ತಾರೆ.
28 ತನಕ ನಡತ್ತೆ ನೋಡೋಸ್ರಿ, 28,000 ತನಕ ನಡತ್ತಂತಿದ್ ವ್ಯಾಪಾರ. ಮತ್ತೆ ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
30ರ ಮ್ಯಾಗ ಬಂದ್ರೆ ಬಿಡ್ಬೇಕು.
30ರ ಮ್ಯಾಗ ಏಟ ಬರ್ಲಿ ನೋಡೋಸ್ತ್ರ, 30ರ ಮ್ಯಾಗ ಏಟ ಬರ್ಲಿ ಕೊಡ್ತಾರಂತ ನೋಡ್ರಿ.
ಈಗ ಎರಡಲ್ಲಿ.
ಜಸ್ಟ್ ಎರಡಲ್ ಮರಿ ಅಂತ ನೋಡೋಸ್ತ್ರ. ನೋಡಿದ್ರು ಒಳ್ಳೆ ಲೈವ್ ವೇಟ್ ಬರುವಂತ ಮರಿ ದೋಸ್ತ್ರ. ಮುಂದೆ ಫ್ಯೂಚರ್ ಇರುವಂತ ಮರಿ, ಮೇಯ್ಸ್ಕೋಬೇಕು ಸ್ವಲ್ಪ. ನಿಮ್ಮ ನಂಬರ್ ಹೇಳ್ತೀರಿ ಏನ? ಹೇಳ್ರಿ.
911 06 70 110.
911 06 70 110. ನೋಡೋ ಸರ್, ಹಂಗೆ ಯಾರಿಗಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಸುಳಿ ಬೈದಲ್ಲ, ಸುಳಿ ಬೈದ್ ನೋಡ್ರಿ ಇದು ಮರಿ.
ಹಾಂ ಸುಳ್ಳು.
ಹಂಗೆ ಯಾರಿಗಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ದೋಸ್ತರು. ನೋಡ್ರಿ, ಇಲ್ಲಿ ಒಂದು ಎಳಗ ಮರಿ ರೇಟ್ ನಡ್ದೈತೆ ನೋಡು ದೋಸ್ತರ. ನನಗನ್ಸಿ ಮಟ್ಟಿಗೆ ಇದು ಮರಿಕರಿ ಇರ್ಬೋದು ದೋಸ್ತರ. ವ್ಯಾಪಾರ ನಡ್ದೈತೆ ನೋಡ್ರಿ ಈಗ. ಹೆಂಗೆ ಹೇಳಿದ್ರ ಮಾಲಕ್ರ?
32.
30 ಅವ್ರು ಹೆಂಗೆ ಕೇಳಿದ್ರ? ಹೆಂಗೆ ಕೇಳಿದ್ರಿ?
ನಾನು 17.5 ಕೇಳ್ದಪ್ಪ.
17.5. ನೀವು ಎಷ್ಟು ಹೇಳಿದ್ರ ಸೌಕರ?
ನಾ 22 ಆದ್ರೆ ಒಯ್ರಿ ಅಂತೀನಿ.
22 ಆದ್ರ ನೋಡೋಸ್ತರ. ಇವ್ರು 22,000 ಅಂತ ಅವ್ರು 17.5 ಹೇಳತ್ತಾರ ನೋಡ್ರಿ. ಇನ್ನ ವ್ಯಾಪಾರ ಆಗಿಲ್ಲ ಈ ಮರಿ ನೋಡೋಸ್ತರ.
ಹಾಕ್ಬಿಡು ಗಾಡ್ಯಾಗ.
ಎಷ್ಟು ತಿಂಗಳದೈತೆ ಇದು?
ಈಗ ಒಂದು 5-6 ತಿಂಗಳದೈತಿ.
5-6 ತಿಂಗಳದ್ದು. 5-6 ತಿಂಗಳ ಮರಿ ನೋಡ್ರಿ, ಎಳಗ ಮರಿ ಕರಿಗನಿಂದ.
ಮ್ಯಾಗ 1 ರೂಪಾಯಿ ಐತೆ. 1,000 ನೀನೊಂದು. ಏ ಬೇಡ, 1 ರೂಪಾಯಿ ಐತೆ. ಏ ಅಂಕಲ್, ಅವ್ನ್ ಬಿಡು. ಮ್ಯಾಗ 1 ರೂಪಾಯಿ ಐತೆ. ಮತ್ತೆ ಎಷ್ಟು ಐತೆ?
21,000 ಹೇಳ್ತಾರೆ ನೋಡ್ರಿ ಮ್ಯಾಗ ಒಂದಂದ್ರ.
ಹಂಗ್ ಕೇಳಂಗ.
ಅವ್ರು 18.5 ಕೇಳಿದ್ರು ನೋಡ್ರಿ. ನೋಡ್ರಿ ಇದ ಮರಿ ನೋಡ್ರಿ, ವ್ಯಾಲ್ಯೂ ನೋಡ್ರಿ, ಮರಿಗಳ ರೇಟ್ ಯಾವ ಥರ ಐತಿ. 20,500 ಹೇಳ್ತಾರೆ ನೋಡ್ರಿ ಅವ್ರು.
ಅದ 20 ಐತೆ.
ನೋಡ್ರಿ, ಫೈನಲ್ 20,000 ಹೇಳಿದ್ರು ನೋಡ್ರಿ ಈ ಮರಿ.
ಅದ 20.
ಇವ್ರು 19,000 ಕೇಳಿದ್ರು ನೋಡ್ರಿ.
ಹೂವಾರ್ಗ ಅದ 19ಕ್ಕ.
19,000
ಅದ 20ಕ್ಕ.
19ಕ್ಕೆ ಹಾಕಂಗಿದ್ರೆ ಹಿಡ್ಕಂಬ.
ಅದ 20ಕ್ಕ.
ನೋಡ್ರಿ. ಇವ್ರ ಮಾಲಕರು 19ರ ತನಕ ಕೇಳಿದ್ರು ನೋಡ್ರಿ ಆ ಮರಿ. ಅವ್ರು 20,000 ಫೈನಲ್ ಹೇಳಿದ್ರು.
ಫೈನಲ್ 20,000 ತನ, 19,000 ತನ ವ್ಯಾಪಾರ ನಡೀತು. ಇವ್ರು 20,000 ಹೇಳಿದ್ರು ನೋಡ್ರಿ ದೋಸ್ತ್ರ. ಇಲ್ಲೊಂದು ಮರಿ ಐತಿ ನೋಡಸ್ತ್ರ, ನೋಡ್ತಿರೋದು ಹಾಳು ಮರಿ ದೋಸ್ತ್ರ. ಗಡ್ಡೆ ಯಾವ ಥರ ಐತಿ ನೋಡಸ್ತ್ರ, ಏರ್ ಗಡ್ಡಿ ಕಾಣತ್ ದೋಸ್ತ್ರ. ಬಿಳೆಗೊಂಬ ದೋಸ್ತರ ಇದೆ. ಮರಿ ಚೆನ್ನಾಗೈತಿ ನೋಡ್ರಿ. ತುಪ್ಪಳಿ ಕಟ್ಟಿಂಗ್ ಬಂದೈತಿ. ಅಸಲ ನೀವೇ ಎರಡಲ್ಲಿ ಎರಡಲ್ಲಿ ಬಂದು ಎಷ್ಟು ದಿನ ಆಯ್ತಲ್ಲ?
ಎರಡಲ್ಲ. ಒಂದು 2 ತಿಂಗಳ ಆತನ.
2 ತಿಂಗಳು ನೋಡೋಸ್ತ್ರ. ಎರಡಲ್ಲಿ ಮರಿ ಅಂತ, ಎರಡಲ್ಲಿ ಬಂದು 2 ತಿಂಗಳು ಆಯ್ತಂತ. ಅಣ್ಣ ಕೊಡೋದೇನ ಇದು?
ಕೊಡೋದಲ್ಲ.
ಎಷ್ಟೈತ್ರಿ ವ್ಯಾಪಾರ?
ಈಗ 32 ಹೇಳಿದ್ರು.
32. ನಡತ್ತೇನ್ರಿ ವ್ಯಾಪಾರ?
ಎರಡದ್ರ 25 ಕೇಳ.
ಎಷ್ಟು ತನಕ ಕೇಳ್ರಿ? 25ರ ತನಕ ನಡ್ತದ ನೋಡೋಸ್ರಿ. ಈ ಮರಿ 25,000 ತನಕ ವ್ಯಾಪಾರ ನಡದಂತ. ಮತ್ತು ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ಮಲಕ್?
ಒಂದು 26 27 ಬಂದ್ರೆ ಕೊಡ್ತೀನಿ.
26, 27, ಇನ್ನೊಂದು 1,000 ರೂಪಾಯಿ ನೋಡೋಸ್ರಿ. 26, 27,000 ರೂಪಾಯಿ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಆಳು ಮರಿ ನೋಡ್ರಿ. ಆಳು ಮರಿ ದೋಸ್ತ್ರ, ಜಾತ್ರೆ ಐತೆ ದೋಸ್ತ್ರಿ, ಜಾತ್ರೆ ಮರಿ. ಅಣ್ಣ ನಿಮ್ಮ ಹೆಸರು?
ರಮೇಶ್.
ರಮೇಶ್. ಅಮ್ಮಿಂಗ್ ಹಿಡ್ದಾರಲ್ಲ, ಅಮ್ಮಿಂಗ್ ಹಿಡ್ದಾರ ರಮೇಶ್ ಅನ್ನಾರ ನೋಡ್ರಿ.
ಹ್ಞೂ,
ಯಾರಿಗಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ನಂಬರ್ ಹೇಳು.
ನಂಬರ್ 95 95 35 25 46 95.
95 35 25 46 95. ನೋಡೋ ಸರ್, ಹಂಗೆ ಯಾರಿಗೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ನೋಡ್ರಿ, ಇಲ್ಲೊಂದು ಮರಿ ಐತಿ ನೋಡೋ ಸರ್. ನೋಡ್ತಿರೋದು ಮಚ್ಚ ಮರಿ ದೋಸ್ತ್ರ. ವಾಪಸ್ ಒಂಟು ಬೀಳ್ಕಲ್ಲ ಐತಿ ದೋಸ್ತ್ರ. ದೋಸ್ತ್ರ, ಇದು ಮರಿದು ಏನಂದ್ರೆ ದೋಸ್ತ್ರ, ಆಟಕ್ಕೆ ಗ್ಯಾರಂಟಿ ಐತಿ ಅಂತಾರೆ ನೋಡ್ರಿ ಸರ್ ಮಾಲಕ್ರ. ಎಷ್ಟೈತ್ರಿ ವ್ಯಾಪಾರ?
ಅಣ್ಣ, 35,000 ಹೇಳಿ.
35,000.
35.
35,000. ಎಷ್ಟು ತಿಂಗಳು? ತಿಂಗಳ ಮರಿ ಏನೇನ ಮರಿಕಿರಿ?
ತಿಂಗಳ ಮರಿ ಐತಿ, ತಿಂಗಳ ಮರಿ ಐತಿ ಅಣ್ಣ.
ತಿಂಗಳ ಮರಿ. ಎಷ್ಟು ತಿಂಗಳು ಐತಿನ?
ಒಂದು 8, 8.5, 9 ತಿಂಗಳು ಐತಿ.
8.5, 9 ತಿಂಗಳ ನೋಡೋ ಸರ್.
9 ತಿಂಗಳು ಐತಿ.
8ರಿಂದ 9 ತಿಂಗಳ ಮರಿ ಅಂತ ದೋಸ್ತ್ರ. ಹೈಟ್ ಅಂತೂ ಸೂಪರ್ ಆಗೈತಿ, ನೋಡ್ತಿರ್ಬೋದು. ಒಳ್ಳೆ ಸ್ಟೈಲಿಶ್ ಐತಿ ಮತ್ತು ಗಡ್ಡ್ಯಾಗು ಚಲೋ ಐತಿ ನೋಡೋ ಸರ್. ಮಚ್ಚ ಮರಿ, ಜಾತಿಯನ ಮರಿ ದೋಸ್ತ್ರ ಇದು. ಏನ್ ವ್ಯಾಪಾರ ನಡತ್ತೇನ?
ನಡತನ ಅಣ್ಣ, 26, 27 ಹಿಂಗೆ ಕೇಳತ್ತಾರ.
ಎಷ್ಟು ತನಕ ಯಾರು? 26, 27 ತನಕ ನಡತಿ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ರಿ?
27 ಮಟ ಕೇಳ ಅಣ್ಣ. 28, 29 ಬಂದ್ರೆ ಕೊಡ್ಬೇಕು.
28,000 ಬಂದ್ರೆ ಕೊಡ್ತೀರಿ ನೋಡ್ರಿ. 28,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಯಾವ್ದೇನ ಮರಿ?
ನಾನು ಆಡ್ಗಲ್ಲ, ತಾಲೂಕು ಆಡ್ಗಲ್ಲ.
ಆಡ್ಗಲ್ದು, ಆಡ್ಗಲ್. ನಿಮ್ಮ ಹೆಸರನ?
ನಾನು ನಾಗೇಶ್ ಅಂತ.
ನಾಗೇಶ್ ಅಂತ. ನಿಮ್ಮ ನಂಬರ್ ಹೇಳ್ತೀರನ?
ಹೇಳ್ತಾನೆ, 88 61 24 50 70.
ನಂಬರ್ ಹೇಳ್ರಿ. 8861245070. ನೋಡೋ ಸರ, ಹಂಗೆ ಯಾರಿಗಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ಇದು ಕಣಕ್ಕಿನಕ್ಕೆ ಹಾಕ್ಯಾರನ?
ಕಣಕ್ಕೆ ಹಾಕಿವಣ್ಣ, ಹಾಕಿವಣ್ಣ.
ಹಾಕ್ಯಾರ. ಗ್ಯಾರಂಟಿ ಐತಣ್ಣ?
ಗ್ಯಾರಂಟಿ ಕೊಡ್ತೀನಿ.
ಮರಿ ಕಣಗಿನ ಆಗ್ಯಾವನ?
ಹಣ ಆಗಿಲ್ಲ, ಗ್ಯಾರಂಟಿ ಕೊಡ್ತೀನಿ. ಈ ಸರಿ ಮಾತ್ರ ಆಗುತ್ತೆ.
ಒಟ್ಟು ಯಾವ ಮರಿಗ ಹಚ್ಚಿ ತಗೊಂಡ್ ಹೋಗತ್ರಿ ನೋಡೋ ಸರ್, ಹಚ್ಚಿ ತಗೊಂಡ್ ಹೋಗತ್ತಾರ ನೋಡ್ರಿ.
ಅಂದ್ರೆ ಹಾಕಿವಣ್ಣ, ಹಚ್ಚಿ ಕೇಳ್ಕೊಂಡು.
ಕಣಕ್ಕೆ ಗ್ಯಾರಂಟಿ ಕೊಡ್ತೀವಿ ಅಂತ ನೋಡ್ರಿ. ಕಣ ಆಗಿಲ್ಲ ಅಂತ ಎಲ್ಲಿ ಮರಿ ಗ್ಯಾರಂಟಿ ಕೊಡ್ತೀವಿ ಅಂತ ನೋಡ್ರಿ ದೋಸ್ತರ. ಇಲ್ಲಿ ಒಂದ್ ಮರಿ ಐತಿ ನೋಡ ಸರ್. ನೋಡ್ತಿರ್ಬೋದು ನೀವು ಯಾವ ತರ ಐತಿ ನೋಡ ಸರ್. ಗಡ್ಡೆ ಗಡ್ಡೆಗೆಲ್ಲ ಪೇಂಟಿಂಗ್ ಮಾಡ್ರ ಒಳ್ಳೆ ಸ್ಟೈಲಿಶ್ ಕಾಣತೈತಿ ಮರಿ, ಒಳ್ಳೆ ಕ್ವಾಲಿಟಿ ಮರಿ. ಇದು ವ್ಯಾಪಾರ ಕೇಳಂತ ತಡ್ರಿ ಮಾಲಕ್ರನ್ನ. ಮಾಲಕ್ರ, ಇದು ವ್ಯಾಪಾರ ಎಷ್ಟೈತ್ರಿ?
1,05,000.
1,05,000. ನೋಡೋಸ್ದ್ರ, ಆ ಮಾಲಕ್ರಿಗೆ 1,05,000 ವ್ಯಾಪಾರ ಹೇಳಕತ್ತಾರ. ಓಪನ್ ಏನ್ರಿ? ಓಪನ್ ಬಂದು ಎಷ್ಟು ತಿಂಗಳು ಐತೆ?
ಒಂದು 2 ತಿಂಗಳು.
2 ತಿಂಗಳು ನೋಡೋಸ್ದ್ರ. ಓಪನ್ ಬಂದು 2 ತಿಂಗಳು ಆಯ್ತು ಅಂತ ನೋಡೋಸ್ದ್ರ. ನೋಡ್ದೋಸ್ದ್ರ, ಓಪನ್ ಬಂದು 2 ತಿಂಗಳು ಆಯ್ತಂತ ಮಾಲಕ್ 1,05,000 ವ್ಯಾಪಾರ ಹೇಳಕತ್ತಾರ ನೋಡ್ರಿ. ನಡತ್ತೇನ್ರಿ ವ್ಯಾಪಾರ?
ಇಲ್ಲ ಇಲ್ರಿ.
ಇನ್ನ ಇಲ್ರಿ?
ಇಲ್ಲ, ಕೇಳ್ತಾರೆ.
ಕೇಳ್ಯಾರ. ಎಷ್ಟು ತನಕ ಕೇಳ್ರಿ?
65, 70.
70 ತನಕ ನಡತೈತಿ ನೋಡೋಸ್ದ್ರ. 70,000 ತನಕ ವ್ಯಾಪಾರ ನಡತ್ತಂತ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
80 ನೋಡು ಸರ್, ಅವ್ರ ಮಾಲಕ್ರು 80,000 ಬಂದ್ರೆ ಕೊಡ್ತಾರಂತ ನೋಡಿ. ನೋಡ್ತಿರ್ಬೋದು, ಒಳ್ಳೆ ಗಡ್ಡೆ ಗಿಡ್ಡೆ ಒಳ್ಳೆ ಚೆನ್ನಾಗೈತೆ ನೋಡ್ರಿ ಮರಿ ನೋಡಕ್. ಮಾಲಕ್ರು ಯಾವ ಇರ್ತೀರಿ? ಸುಳಿ ಬೈದು. ಇವರ ನೋಡ್ರಿ ಮಾಲಕ್ರು, ಸುಳಿ ಬೈದ್ ಅಂತ ನೋಡ್ರಿ.